ನಮಸ್ತೆ, welcome to YOYO TV Kannada. Jammu ಕಾಶ್ಮೀರದಲ್ಲಿ ನಡೆದ ಉಗ್ರ ದಾಳಿಯ ಕುರಿತು 83 ದಿನಗಳ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಮಾತನಾಡಿದ್ದು, ಆಪರೇಷನ್ ಸಿಂಧೂರ ರಹಸ್ಯಗಳನ್ನ ಬಿಚ್ಚಿಟ್ಟಿದ್ದಾರೆ. ಹಾಗಾದ್ರೆ ಸದನದಲ್ಲಿ ಮೋದಿ ಏನಂದ್ರು? ಆಪರೇಷನ್ ಸಿಂಧೂರ ನಡೆದಿದ್ದಾದ್ರೂ ಹೇಗೆ? ಈ ಕುರಿತು ಒಂದು ವರದಿ ಇಲ್ಲಿದೆ. ಹೌದು, ಆಪರೇಷನ್ ಸಿಂಧೂರ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಲೋಕಸಭೆಯಲ್ಲಿ ಮಂಗಳವಾರ ಮಾತನಾಡಿದ್ರು. ನಾನು ದೇಶದ ಪರವಾಗಿ ಮಾತನಾಡಲು ನಿಂತಿದ್ದೇನೆ. ಜನರು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಜನರು ನನ್ನ ಮೇಲೆ ಭರವಸೆ ಇಟ್ಟಿದ್ದಕ್ಕೆ ಧನ್ಯವಾದಗಳು. ಪಹಲ್ಗಾಮ್ ದಾಳಿ ನಡೆಸಿದ ಉಗ್ರರನ್ನ ಹತ್ಯೆಗೈಯುವ ಮೂಲಕ ಮಟ್ಟ ಹಾಕಿದ್ದೇವೆ. 140 ಕೋಟಿ ಜನರಿಗೆ ನಾನು ಆಭಾರಿಯಾಗಿದ್ದೇನೆ. ದೇಶದ ಜನರ ಭಾವನೆ ನನಗೆ ಅರ್ಥವಾಗಿದೆ. ಧರ್ಮವನ್ನ ಕೇಳಿ ಹತ್ಯೆ ಮಾಡಿದವರಿಗೆ ತಕ್ಕ ಶಿಕ್ಷೆ ಆಗುತ್ತದೆ ಎಂದಿದೆ. ಅದರಂತೆ ಉಗ್ರರನ್ನ ಮಣ್ಣಲ್ಲಿ ಮಣ್ಣಾಗಿಸಿದ್ದೇವೆ ಎಂದ್ರು. ಇನ್ನು ಸೇನೆಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದ್ವಿ. ಆತ್ಮನಿರ್ಭರ ಭಾರತ ಶಕ್ತಿ ಇಡೀ ವಿಶ್ವವೇ ನೋಡಿದೆ. ಭಾರತದ ಕ್ಷಿಪಣಿ ತಾಕತ್ ಏನೆಂದು ಜಗತ್ತಿಗೆ ನಾವು ತೋರಿಸಿದ್ದೇವೆ. ಪಾಕ್ನಿಂದ ಅಣ್ವಸ್ತ್ರದ ಬೆದರಿಕೆ ಇತ್ತು, ಆದ್ರೆ ನಿರ್ಧರಿತ ಗುರಿಯಿಂದ ಸೇನೆ ಯಶಸ್ಸು ಸಾಧಿಸಿದೆ. ಪಾಕಿಸ್ತಾನದಲ್ಲಿ ಉಗ್ರ ನೆಲೆ ಧ್ವಂಸವಾಗಿದೆ. ಅಣ್ವಸ್ತ್ರದ ಬೆದರಿಕೆಗೆ ಭಾರತ ಎಂದೂ ಕೂಡ ಹೆದರಲ್ಲ ಎಂದು ಪ್ರಧಾನಿ ಮೋದಿ ಹೇಳಿದ್ರು. ಪಾಕ್ಗೆ ಬೆಂಬಲವಾಗಿ ಕೇವಲ 3 ರಾಷ್ಟ್ರಗಳು ಮಾತ್ರ ಇತ್ತು. ಪಾಕ್ ವಿರುದ್ಧ ಕ್ರಮಕ್ಕೆ ಭಾರತಕ್ಕೆ ಹಲವು ದೇಶಗಳು ಬೆಂಬಲವಾಗಿ ನಿಂತಿದ್ವು. ಯಾವುದೇ ದೇಶಗಳು ನಮ್ಮ ದಾಳಿಯನ್ನ ನಿಲ್ಲಿಸಲಿಲ್ಲ. ಪಾಕಿಸ್ತಾನ DGMO ಬಳಿ ನಮ್ಮನ್ನ ಬಿಟ್ಟು ಬಿಡಿ ಅಂತ ಕದನ ವಿರಾಮಕ್ಕಾಗಿ ಬೇಡಿಕೊಂಡಿತ್ತು. ಉಗ್ರರ ಅಡಗುತಾಣ ನಿರ್ಮೂಲನೆಗೆ ನಮ್ಮ ಗುರಿಯಾಗಿತ್ತು ಎಂದ್ರು. ಇನ್ನು ಪಹಲ್ಗಾಮ್ ದಾಳಿ ಬಳಿಕ ನನ್ನ ಬಗ್ಗೆ ಕಾಂಗ್ರೆಸ್ನವರು ವ್ಯಂಗ್ಯವಾಡಿದ್ರು. 56 ಇಂಚಿನ ಎದೆ ಉಳ್ಳವರು ಎಲ್ಲಿ ಹೋದ್ರು ಅಂತ ವ್ಯಂಗ್ಯವಾಡಿದ್ರು. ನಾಗರಿಕರ ಹತ್ಯೆಯಲ್ಲೂ ಕೂಡ ಕಾಂಗ್ರೆಸ್ ರಾಜಕೀಯ ಮಾಡುತ್ತಿದೆ ಎಂದು ಪ್ರಧಾನಿ ಮೋದಿ ಗುಡುಗಿದ್ರು. ಪಾಕಿಸ್ತಾನ ಆಪರೇಷನ್ ಸಿಂಧೂರ ಬಳಿಕ ತತ್ತರಿಸಿ ಹೋಗಿದೆ. ಪಾಕಿಸ್ತಾನ ಇಂತಹ ದಾಳಿ ಆಗುತ್ತದೆ ಎಂದು ಕನಸು ಮನಸ್ಸಿನಲ್ಲೂ ಕೂಡ ಅಂದುಕೊಂಡಿರಲಿಲ್ಲ ಎಂದು ಮೋದಿ ಹೇಳಿದ್ದಾರೆ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಕುರಿತು ಇಡೀ ದೇಶವೇ ನಮ್ಮ ಬೆಂಬಲಕ್ಕೆ ನಿಂತಿತ್ತು. ಆದ್ರೆ ದುರಾದೃಷ್ಟವೇನೆಂದ್ರೆ ನಮ್ಮ ಸೇನೆಯ ಕಾರ್ಯಾಚರಣೆಗೆ ಕಾಂಗ್ರೆಸ್ ಮಾತ್ರ ಯಾವುದೇ ಬೆಂಬಲ ನೀಡಿಲ್ಲ ಎಂದು ಸಂಸತ್ನಲ್ಲಿ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದ್ರು. ಅದೇನೇ ಇರ್ಲಿ, ಅಮಾಯಕ ಹಿಂದೂಗಳ ಮೇಲೆ ಪಾಕಿಗಳು ನಡೆಸಿದ ದಾಳಿಗೆ ಪ್ರತಿಯಾಗಿ ಪ್ರಧಾನಿ ಮೋದಿ ರಕ್ಷಣಾ ಪಡೆಗೆ ನೀಡಿದ ಆಪರೇಷನ್ ಸಿಂಧೂರ ಟಾಸ್ಕ್ ರಕ್ಷಣಾ ಪಡೆ ಸಮರ್ಥವಾಗಿ ನಿಭಾಯಿಸುವಲ್ಲಿ ಸಕ್ಸಸ್ ಆಗಿದ್ದು ನಿಜಕ್ಕೆ ಭಾರತಕ್ಕೆ ಹೆಮ್ಮೆಯ ಸಂಗತಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.